ನೀವಿಲ್ಲಿ ನೋಡ್ಬೋದು, ಇವುಗಳನ್ನ ಕಾಷ್ಟಶಿಲ್ಪಗಳು ಅಂತ ಕರೀತಾರೆ. ಅಂದರೆ ವುಡನ್ ಅಥವಾ ಒಂದು ಮರದ ಕೆಲಸದಲ್ಲಿ ಮಾಡಿರುವಂಥ ಒಂದು ಕುಸೂರಿಯ ಒಂದು ಕಲೆಗಳನ್ನ ನೀವಿಲ್ಲಿ ನೋಡ್ಬೋದು. ಈ ಎರಡು ಮಲ್ಲರು ಕುಮಾರಿಗೆ ದ್ವಾರಪಾಲಕರಾಗಿ ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಯಾಕೆಂದರೆ ಇದು ಕುಮಾರಿಯ ಒಂದು ಇದ್ದಂಥ ಮನೆಯ ದ್ವಾರ ಅಥವಾ ಹೆಬ್ಬಾಗಿಲಿದು. ಗೆಳೆಯರೆ, karnataka ದ ಇತಿಹಾಸವನ್ನು ನಮ್ಮ ಕನ್ನಡದ ಮಣ್ಣಿನಲ್ಲಿ ನೋಡೋದು ಬಹಳಷ್ಟು ಸುಲಭವಾದ ವಿಷಯ. ಆದರೆ ಕನ್ನಡಿಗರ ಇತಿಹಾಸವನ್ನು, karnataka ದ ಇತಿಹಾಸವನ್ನು ನೇಪಾಳದಲ್ಲಿ ನೋಡೋದಿದೆಯಲ್ಲ, ಅದು ತುಂಬ ಒಂದು ವಿಶಿಷ್ಟವಾದ ಒಂದು ಅನುಭವ. ಅದಕ್ಕೆ ಸಾಕ್ಷಿಯಾಗಿ ನಾನು ಇವತ್ತು ನಿಂತ್ಕೊಂಡಿದ್ದೀನಿ ತುಳಜಾ ಭವಾನಿ ಅನ್ನುವಂತಹ ಒಂದು ನೇಪಾಳದ ಒಂದು ರಾಷ್ಟ್ರ ದೇವತೆಯ ಒಂದು ದೇಗುಲದಲ್ಲಿ. ಈ ಒಂದು ದೇವಿಗೂ ಈ ಒಂದು ದೇವಸ್ಥಾನಕ್ಕೂ karnataka ಕ್ಕೂ ಒಂದು ಅವಿನಾಭಾವ ಒಂದು ಸಂಬಂಧ ಇದೆ ಮತ್ತು ಕನ್ನಡಿಗರ ನಂಟು ತುಂಬ ದೊಡ್ಡ ಮಟ್ಟದಲ್ಲಿದೆ. ಅದರ ಒಂದು ಸಂಕ್ಷಿಪ್ತವಾದ ಇತಿಹಾಸವನ್ನು ಏನಾದ್ರು ನಾವು ಹೇಳ್ಬೇಕಂದ್ರೆ, ನೀವು ಆರನೇ ವಿಕ್ರಮಾದಿತ್ಯನ ಒಂದು ಆಡಳಿತದ ಅವಧಿಯಲ್ಲಿ, ಅಂದರೆ ಒಂದನೇ ಸೋಮೇಶ್ವರ, ಕಲ್ಯಾಣದ ಚಾಲುಕ್ಯರ ಅರಸ ಒಂದನೇ ಸೋಮೇಶ್ವರನ ಕಾಲದಲ್ಲಿ ಆರನೇ ವಿಕ್ರಮಾದಿತ್ಯ ಅಸ್ಸಾಂವರೆಗೂ ದಂಡೆತ್ತು ಹೋಗಿರ್ತಾನೆ. ವಾಪಸ್ ಬರುವಂತಹ ಒಂದು ತಿರುಗಿ ಬರುವಂತಹ ಮಾರ್ಗದಲ್ಲಿ ಅವನ ಒಬ್ಬ ಸೈನ್ಯಾಧಿಕಾರಿಯನ್ನು, ಸಾಮಂತ ಸೇನಾ ಅನ್ನುವ ಒಬ್ಬ ಸೇನಾಧಿಕಾರಿಯನ್ನು ಇವತ್ತಿನ ಬಾಂಗ್ಲಾದೇಶನ ಒಂದು ರಾಧಾ ಅನ್ನುವಂಥ ಒಂದು ಪ್ರದೇಶದಲ್ಲಿ ನೆಲೆಯೂರಿಸಿ ನೀನು ಸಾಮಂತನಾಗಿ ಇಲ್ಲಿ ಆಡಳಿತ ಮಾಡುವಂತ ಹೇಳ್ಬಿಟ್ಟಿರ್ತಾನೆ. ಇನ್ನು ಹಾಗೆ ವಾಪಸ್ ಬರುವಂಥ ಒಂದು ದಾರಿನಲ್ಲಿ ಈ ಒಂದು ಬಿಹಾರ ಮತ್ತು ನೇಪಾಳಗಳು ಕೂಡಿಕೊಳ್ಳುವಂಥ ಒಂದು ಜಾಗ ಇದೆ, ಅದನ್ನ ಮಿಥಿಲಾ ಅಂತ ಕರೀತಾರೆ. ಈ ಮಿಥಿಲಿ ಅನ್ನೋ ಪ್ರದೇಶದಲ್ಲಿ ಒಬ್ಬ ಸೇನಾಧಿಕಾರಿಯನ್ನ ನೇಮಿಸಿರ್ತಾನೆ. ಆ ಸೈನ್ಯಾಧಿಕಾರಿಯ ಹೆಸರು ಬಂದು ನಾಣ್ಯದೇವ ಅಂದ್ಬಿಟ್ಟು. ಈ ನಾಣ್ಯದೇವನ ಒಂದು ಮುಂದಿನ ವಂಶಸ್ಥರು ಸುಮಾರು 227 ವರ್ಷಗಳ ಕಾಲ ಈ ನೇಪಾಳವನ್ನ ಮತ್ತೆ ಬಿಹಾರವನ್ನ ಆಡಳಿತ ಮಾಡಿದಂಥ ಒಂದು ದೊಡ್ಡ ಇತಿಹಾಸವಿದೆ. ನೀವೇ ಯೋಚನೆ ಮಾಡಿ, ಎಲ್ಲಿನ karnataka, ಎಲ್ಲಿನ ಬಿಹಾರ, ಎಲ್ಲಿನ ನೇಪಾಳ. ನಮ್ಮ ಕನ್ನಡಿಗರು ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಗಡಿಗೆ ಅಂದ್ಕೊಳ್ದೆ ಇಡೀ ಭಾರತದ ಎಲ್ಲ ಭೂಮಿನಲ್ಲೂ ನೆಲೆ ನಿಂತು ಆಡಳಿತ ಮಾಡಿದಂಥ ಒಂದು ಭವ್ಯವಾದ ಇತಿಹಾಸ ನಮಗಿದೆ. ಇನ್ನು ಈ ಒಂದು ತುಳಜಾ ಭವಾನಿ ಒಂದು ಸಂಪ್ರದಾಯ ಎಲ್ಲಿಂದ ಬಂತು ಅಂದರೆ, ಹಿಂದೆ ಇವತ್ತಿನ ಒಂದು ನಾವು ಆಧುನಿಕ ಮಹಾರಾಷ್ಟ್ರದ ಒಂದು ತುಳಜಾಪುರ ಅಥವಾ ತುಳಜಾ ಭವಾನಿ ದೇವಸ್ಥಾನದ ಬಗ್ಗೆ ಸಾಕಷ್ಟು ಜನ ತಿಳ್ಕೊಂಡಿರ್ಬೋದು. ಆ ತುಳಜಾ ಭವಾನಿ ಬಂದು ಕಲ್ಯಾಣದ ಚಾಲುಕ್ಯರ ಒಂದು ಕುಲದೇವತೆ ಆಗಿತ್ತು. ಅಂದರೆ ಇವತ್ತಿಗೆ ಹೇಗೆ ನಾವು ಮೈಸೂರಿನ ಒಂದು ಚಾಮುಂಡೇಶ್ವರಿನ ನಾಡ ದೇವತೆಯಾಗಿ ಆರಾಧಿಸ್ಕೊಂಡು ಬರ್ತಾ ಇದೀವೋ, ಕಲ್ಯಾಣದ ಚಾಲುಕ್ಯರ ಒಂದು ಆ ಒಂದು ಸಾಮ್ರಾಜ್ಯದ ರಾಷ್ಟ್ರ ದೇವತೆ ಆಗಿದ್ದಳು. ಯಾವಾಗ ನನ್ನಿದೇವ ನಮ್ಮ karnataka ದ ಒಂದು ಹಳೆಯ ಭಾಗದ karnataka ಅಥವಾ ಅಖಂಡ karnataka ದ ಒಂದು ಪ್ರದೇಶದಿಂದ ಇಲ್ಲಿಗೆ ಬಂದು, ಸೊ ಅಲ್ಲಿಂದ ಆರ ಒಂದು ರಾಷ್ಟ್ರ ದೇವತೆ ಅಥವಾ ಒಂದು ತುಳಜಾ ಭವಾನಿಯ ಒಂದು ಸಂಪ್ರದಾಯ ಏನಿತ್ತೋ ಆ ಸಂಪ್ರದಾಯವನ್ನು ಮುಂದೆ ಬಿಹಾರ್ನಲ್ಲಿ ಕೂಡ ಪರಿಚಯ ಮಾಡಿಸ್ತಾನೆ. ಹಾಗೂ ನನ್ನಿದೇವನ ಮುಂದಿನ ಒಂದು ವಂಶಸ್ಥರು ಯಾರಿರ್ತಾರೋ ಅದೇ ಒಂದು ಆರಾಧನೆ ಅಥವಾ ಅದೇ ಒಂದು ಸಂಸ್ಕೃತಿಯನ್ನ ಬಿಹಾರ್ನಲ್ಲಿ ಸಾಕಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದ್ರು. 1324ನೇ ಇಸವಿಯ ವೇಳೆಗೆ ಒಂದು ನಮ್ಮ ನನ್ನಿದೇವನ ಒಂದು ಕರ್ನಾಟಕ ವಂಶ ಅಂತ ಏನು ಬಿಹಾರವನ್ನ ಆಡಳಿತ ಮಾಡ್ತಿತ್ತೋ ಆ ಒಂದು ಕರ್ನಾಟಕ ವಂಶ ಬಂದು ಬಿಹಾರ್ನಲ್ಲಿ ಸೋತ್ ಬಿಡುತ್ತೆ, ಮುಸ್ಲಿಮರ ಒಂದು ದಾಳಿಗೆ ಸೋತು. ಮುಂದೆ ಈ ಒಂದು ಹರಿಸಿಂಹ ದೇವ ಅನ್ನೋ ಒಂದು ಕೊನೆಯ ಆಡಳಿತಗಾರ ಯಾರಿರ್ತಾನೆ ಅವನು ಈ ಒಂದು ಪ್ರದೇಶ ಅಂದ್ರೆ ಭಕ್ತಪುರ ಅಂತ ಕರೀತಾರೆ. ಈ ಭಕ್ತಪುರಕ್ಕೆ ಬಂದು ಈ ಒಂದು ತುಳಜಾ ಭವಾನಿಯನ್ನ ಬಂದು ಬಿಹಾರ್ನಿಂದ ಇಲ್ಲಿಗೆ ತಗೊಂಡ್ಬಂದು ಈ ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಕನ್ನಡಿಗರ ಒಂದು ಕಲ್ಚರು. ಇಂದಿನ ಕಾಲದಲ್ಲಿ ಹಳೆಯ ಒಂದು ಕರ್ನಾಟಕದಿಂದ ಇವತ್ತಿನ ನೇಪಾಳದವರೆಗೂ ನಮ್ಮ ಕನ್ನಡಿಗರ ಒಂದು ಸಂಸ್ಕೃತಿ ಯಾವ ರೀತಿ ಹರಡಿದೆ ಅನ್ನೋದಕ್ಕೆ ನಿಮಗೆ ಇಲ್ಲಿ ಪ್ರತ್ಯಕ್ಷವಾದ ಉದಾಹರಣೆ ಸಿಗುತ್ತೆ. ನೀವು ಇಲ್ಲಿ ಬನ್ನಿ, ನಾವು ಈಗ ತುಳಜಾ ಭವಾನಿದು ನಿಮ್ಗೆ ಇದನ್ನ ಶಿಲ್ಪಗಳನ್ನು ಕೂಡ ತೋರಿಸ್ತೀನಿ. ಹಾಗೆ ಒಳಗಡೆ ಬಂದು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ದೇಗುಲದ ಒಳಗಡೆಗೆ ನನ್ನಿದೇವನಿಂದ ಮುಂದೆ ಒಂದು 6-7 ರಾಜರುಗಳು ಯಾರು ಕರ್ನಾಟಕ ವಂಶ ಅಂತ ಏನು ರೂಲ್ ಮಾಡಿರ್ತಾರೆ ಈ ಒಂದು ಮಿಥಿಲೆಯ ಭಾಗವನ್ನ, ಅವ್ರದ್ದೆಲ್ಲ ಕಾಷ್ಠ ಶಿಲ್ಪಗಳು ಅಂದ್ರೆ ಮರದ ಶಿಲ್ಪಗಳು ಇದೆ ಅಂತ ಕೂಡ ನಮ್ಮ ದಿವಂಗತ ಚಿದಾನಂದ ಮೂರ್ತಿ ನಮ್ಮ ಇತಿಹಾಸಕಾರರು ಏನಿದ್ರು ಅವರು ಕೂಡ ಒಂದು ಪುಸ್ತಕದಲ್ಲಿ ವರ್ಣನೆ ಮಾಡಿದ್ದಾರೆ. ಅದಕ್ಕೇನಾದ್ರೂ ಅಕಸ್ಮಾತ್ ಒಳಗಡೆ ಬಿಟ್ಟು ನಮ್ಮನ್ನೇನಾದ್ರೂ ವಿಡಿಯೋ ತಗೊಳಕ್ಕೆ ಅಂತ ಬಿಟ್ಟರೆ ಖಂಡಿತವಾಗ್ಲೂ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಮುಂದೆ ಹೋಗೋಣ. ತುಳಜಾ ಭವಾನಿ ದೇವಸ್ಥಾನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಹೇಳ್ತೀನಿ.
karnataka ವೀರರ ಭೂಮಿ. ಹತ್ತಾರು ಕನ್ನಡದ ಸಾಮ್ರಾಜ್ಯಗಳನ್ನು ಸೃಷ್ಟಿಸುವಲ್ಲಿ ನಮ್ಮ ನಾಡಿನ ವೀರರ ಪಾತ್ರ ಬಹುದೊಡ್ಡದು. ಭಾರತದಲ್ಲಿ ಸಿಕ್ಕ ಸಿಂಹಪಾಲು ವೀರಗಲ್ಲುಗಳನ್ನು ಹಾಕಿಸಿದ್ದು ಕನ್ನಡದ ಅರಸು ಮನೆತನಗಳಿಂದ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೆ ಹೆಮ್ಮೆಯ ಸಂಗತಿ. ಹಾಗೆ ಈ ಟಿ ಶರ್ಟ್ನಲ್ಲಿ ಕಂಡುಬರುವ ವೀರ ಒಬ್ಬ ಕಾಲ್ಪನಿಕ ವ್ಯಕ್ತಿಯಾಗಿರದೆ ಹಿಂದೆ ಸೆವುಣರು ಹಾಗೂ ಹೊಯ್ಸಳರಿಗೆ ಆದ ಕಾದಾಟದಲ್ಲಿ ಇಂದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ನಾಡಿಗಾಗಿ ಆದ ಹೋರಾಟದಲ್ಲಿ ಮಡಿದು ಇಂದಿನ ಕೇದಾರೇಶ್ವರ ಗುಡಿಯಲ್ಲಿನ ವೀರಗಲ್ಲಿನಲ್ಲಿ ಅಜರಾಮರನಾಗಿದ್ದಾನೆ ಹಾಗೂ ನಾಡಿನ ವೀರ ಪರಂಪರೆಗೆ ಸಾಕ್ಷಿಯಾಗಿ ನಿಂತಿದ್ದಾನೆ. ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಎನ್ನುವ ಅಡಿಬರಹದೊಂದಿಗೆ ಮೂಡಿಬಂದ ಈ ವಿನ್ಯಾಸ ಅಖಂಡ ಕರ್ನಾಟಕದ ಎಲ್ಲಾ ಕನ್ನಡಿಗರಿಗೆ ತಮ್ಮ ವೀರ ಪರಂಪರೆಯನ್ನು ಮತ್ತೊಮ್ಮೆ ನೆನಪಿಸುವ ಸಲುವಾಗಿ ಮಾಡಲಾಗಿದೆ. ನಾಡು ನುಡಿಯ ಇತಿಹಾಸ ಸಂಸ್ಕೃತಿಯನ್ನು ಎತ್ತಿಹಿಡಿಯುವ ಇಂಥ ಟಿ ಶರ್ಟ್ ಅನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ.
ಸ್ನೇಹಿತರೆ, ಈ ದೇಗುಲ ಏನಕ್ಕೆ ಅಷ್ಟೊಂದು ಫೇಮಸ್ ಅಂದರೆ ನೀವಿಲ್ಲಿ ನೋಡ್ಬೋದು, ಇವುಗಳನ್ನ ಕಾಷ್ಠಶಿಲ್ಪಗಳು ಅಂತ ಕರೀತಾರೆ. ಅಂದರೆ ವುಡನ್ ಅಥವಾ ಒಂದು ಮರದ ಕೆಲಸದಲ್ಲಿ ಮಾಡಿರುವಂಥ ಒಂದು ಕುಸೂರಿಯ ಒಂದು ಕಲೆಗಳನ್ನ ನೀವಿಲ್ಲಿ ನೋಡ್ಬೋದು. ಇಲ್ಲಿ ಹ್ಯಾಂಡ್ಮೇಡ್ ಏನು ಒಂದು ಕಲಾಕೃತಿಗಳು ಒಂದು ಮರದ ಮೇಲೆ ಏನಿದೆಯೋ ಈ ದೇಗುಲದ ಸುತ್ತ ನೀವು ಎಲ್ಲ ಕಡೆನೂ ನೋಡ್ಬೋದು.
ನಾವು belur ಶಿಲಾಬಾಲಿಕೆ ಇಂಥ ವಿಗ್ರಹಗಳನ್ನ ನಾವೇನು hoysala ಕಾಲದಲ್ಲಿ ನೋಡ್ತೀವೋ ಸೇಮ್ ಅದೇ ಮಾದರಿಯಲ್ಲಿ ಇಲ್ಲಿ ಕೂಡ ಮಾಡಿದ್ದಾರೆ. ಆದರೆ ನಮ್ಮಲ್ಲಿ karnatakaದಲ್ಲಿ ಕಟ್ಟಿರುವಂಥ ದೇಗುಲಗಳು ಹೇಗೆ ಅಂದರೆ ಅದನ್ನೆಲ್ಲ ಕಲ್ಲಿನಲ್ಲಿ ಮಾಡಿರೋಂಥವು. ಆದರೆ ಇಲ್ಲಿ ನೀವು ನೋಡ್ತಿರೋಂಥ ಒಂದು ಏನು ಈ ಡಿಸೈನ್ಸ್ಗಳೆಲ್ಲ ಏನು ನೋಡ್ತಿದ್ದೀರೋ ಇದೆಲ್ಲ ಮರದಲ್ಲಿ ಮಾಡಿರೋಂಥವು. ಇಡೀ ದೇಗುಲದಲ್ಲಿ ಸಾಕಷ್ಟು ತುಂಬಾ ಒಂಥರ ನೋಡೋದಕ್ಕೆ ಅದ್ಭುತವಾದ ಒಂದು ಕಲಾಕೃತಿಗಳನ್ನ ಪೂರ್ತಿ ದೇವಸ್ಥಾನದಲ್ಲಿ ಮರದಲ್ಲೇ ಮಾಡಿದ್ದಾರೆ. ಇನ್ನು ಈ ನೇಪಾಳದಲ್ಲಿ ಇರುವಂಥ ತುಂಬ ಜನಪ್ರಿಯವಾದ ಒಂದು ಸ್ಥಳ ಕೂಡ ಆಗಿದೆ. karnatakaದಿಂದ ಹೊರಗಡೆಗೆ ಬಂದಂತಹ ಈ ಒಂದು ನನ್ನಿದೇವನ ಒಂದು ಪರಂಪರೆ ಮುಂದಕ್ಕೆ ಇದೇ ನೇಪಾಳದಲ್ಲಿ ಕಂಟಿನ್ಯೂ ಆದ ನಂತರ ಈ ಒಂದು ಭಾಗದಲ್ಲಿ ಕುಮಾರಿಯ ಒಂದು ಆರಾಧನೆಯ ಒಂದು ಪರಿಕಲ್ಪ ಕೂಡ ಮೂಡುತ್ತೆ. ಏನಪ್ಪ ಈ ಒಂದು ಕುಮಾರಿಯ ಆರಾಧನೆ ಅಂದರೆ, 17ನೇ ಶತಮಾನದಲ್ಲಿ ಈ ಒಂದು ಪ್ರದೇಶದಲ್ಲಿ ಆಡಳಿತ ಮಾಡಿದಂಥ ರಾಜನ ಒಂದು ಕನಸಿನಲ್ಲಿ ಬಂದಂತಹ ತಲೇಜು ಭವಾನಿ ನನ್ನನ್ನು ಕುಮಾರಿ ರೂಪದಲ್ಲಿ ಪೂಜೆ ಮಾಡಬೇಕು ಅಂತ ಕೇಳ್ಕೊತಾಳಂತೆ. ಈ ಒಂದು ಕುಮಾರಿಯ ಒಂದು ಆರಾಧನೆ ಮಾಡಬೇಕಾದಾಗ ಮೊದಲನೇದಾಗಿ ಏನಂದರೆ ಕುಮಾರಿಯನ್ನ ಆಯ್ಕೆ ಮಾಡುವ ಒಂದು ಪದ್ಧತಿ ಕೂಡ ಇದೆ. ಸುಮಾರು 32 ಕಂಡೀಷನ್ಗಳ ಮೇಲೆ, ಅಂದರೆ ಕುಮಾರಿ ಬಂದು ಅಪ್ರಾಪ್ತಳಾಗಿರ್ಬೇಕು, ಕುಮಾರಿಗೆ ಬಂದು ರಕ್ತಸ್ರಾವ ಆಗಿರ್ಬಾರ್ದು, ಕುಮಾರಿಗೆ ಮೈ ಮೇಲೆ ಯಾವುದೇ ಒಂದು ಗಾಯಗಳಾಗಿರ್ಬಾರ್ದು, ಹಾಗೆ ಕುಮಾರಿಯ ಒಂದು ಬಲಭಾಗದ ಒಂದು ಕೂದಲು ಬಂದು ಸ್ಟ್ರೈಟ್ ಆಗಿರಬೇಕು, ಮತ್ತು ಕುಮಾರಿಯ ಕುಂಡಲಿ ಬಂದು ರಾಜನ ಕುಂಡಲಿಗೆ ಮತ್ತು ಮ್ಯಾಚ್ ಆಗುವಂಥದ್ದು. ಹೀಗೆ ಸುಮಾರು 32 ಒಂದು ಕಂಡೀಷನ್ಗಳ ಮೇಲೆ ಕುಮಾರಿಯನ್ನು ಆಯ್ಕೆ ಮಾಡಿ ಆ ಕುಮಾರಿಯನ್ನು ಮುಂದಿನ ದಿನಗಳಲ್ಲಿ ಸಪ್ರೇಟಾಗಿ, ಅಂದರೆ ಮನೆಯಿಂದ ಬೇರ್ಪಡಿಸಿ ಅವಳನ್ನ ಸಪ್ರೇಟಾಗಿಯೇ ಒಂದು ಇರಿಸ್ತಾ ಇದ್ದ ಒಂದು ಪದ್ಧತಿ ಕೂಡ ಇದೆ. ನೀವು ನನ್ನಿಂದ ನೋಡ್ತಾ ಇರೋದು ಇದೇ ಕುಮಾರಿಯು ಇರ್ತಿದ್ದಂಥ ಒಂದು ಮನೆ ಇದು. ಈಗಲೂ ಕುಮಾರಿ ಒಂದು ಸಂಪ್ರದಾಯ ಏನಿದೆ ಆ ಕುಮಾರಿಯನ್ನು ಇದೇ ಒಂದು ಮನೆಯಲ್ಲಿ ಇರಿಸ್ತಾ ಇದ್ದಿದ್ದು. ಈ ಒಂದು ಸಂಪ್ರದಾಯದ ಹಿಂದೆ ಕೂಡ ನಮ್ಮ kannada ನಾಡಿನ ಹಿಂದಿನ ಒಂದು ನಾಡದೇವತೆ ಆಗಿದ್ದಂತಹ ತಲೇಜು ಭವಾನಿಯ ಒಂದು ಛಾಪು ಕೂಡ ಇಲ್ಲಿ ಕಾಣುತ್ತೆ. ಹಾಗಾಗಿ ಈ ಒಂದು ಸಂಪ್ರದಾಯವನ್ನು ಕೂಡ karnatakaದಿಂದ ಬಂದದ್ದು ಅಂತ ಹೇಳ್ಕೊಳ್ಳೋಕ್ಕೆ ಕನ್ನಡಿಗರು ಎಲ್ಲರೂ ತುಂಬ ಹೆಮ್ಮೆ ಪಡಬೇಕಾಗಿದೆ. ಇನ್ನು ನೇಪಾಳದಲ್ಲಿ ಈ ಒಂದು ಕುಮಾರಿಯ ಆರಾಧನೆ ಒಂದು ಯಾವ ಮಟ್ಟದಲ್ಲಿತ್ತು ಅಂದರೆ, ನೀವು ನನ್ನ ಹಿಂದೆ ನೋಡ್ಬೋದು. ಇಲ್ಲಿ ನೀವು ನೋಡ್ತಿರುವ ಈ ಶಿಲ್ಪ ಬಂದು ಭೂಪೇಂದ್ರ ಮಲ್ಲ ಅನ್ನುವ ಒಬ್ಬ ದೊರೆದು, ಹಾಗೂ ನೀವು ಇಲ್ಲಿ ನೋಡ್ತಿರೋ ಮತ್ತೊಂದು ಶಿಲ್ಪ ಇದೇನಿದೆ, ಈ ಶಿಲ್ಪ ಬಂದು ಅವನ ಮಗನಾದಂತಹ ರಂಜಿತ ಮಲ್ಲಂದು. ಈ ಎರಡು ಮಲ್ಲರು ಕುಮಾರಿಗೆ ದ್ವಾರಪಾಲಕರಾಗಿ ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಯಾಕೆಂದರೆ ಇದು ಕುಮಾರಿಯ ಒಂದು ಇದ್ದಂಥ ಮನೆಯ ದ್ವಾರ ಅಥವಾ ಹೆಬ್ಬಾಗಿಲಿದು. ಇವರಿಬ್ಬರು ಕಾವಲುದಾರರಾಗಿ ನಿಲ್ಲಿಸಿದ್ದಾರೆ ಅಂದರೆ ಈ ಒಂದು ದೇವತೆಗೆ ಯಾವ ಮಟ್ಟದಲ್ಲಿ ಒಂದು ರಾಜಾಡಳಿತದಲ್ಲಿ ಯಾವ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ಸ್ಥಾನ ಇತ್ತು ಅನ್ನೋದು ಕೂಡ ನಿಮಗೆ ತಿಳಿಯುತ್ತೆ. ಸೊ ಇದನ್ನು ಹೇಳಿ ನಾನು ಇವತ್ತಿನ ಈ ಒಂದು ತಲೇಜು ಭವಾನಿ karnatakaದಿಂದ ಯಾವ ರೀತಿ ನೇಪಾಳದ ಮೇಲೆ ಪ್ರಭಾವ ಬೀರ್ತು ಅಥವಾ karnatakaದ ಸಂಸ್ಕೃತಿ ಯಾವ ರೀತಿ ನೇಪಾಳದ ಉದ್ದಕ್ಕೂ ಚಾಚ್ಕೊಂಡಿತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಧನ್ಯವಾದಗಳು.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.